ಯವ್ವ, ನಿಂತ್ ನಿಂತು ಸಾಕಾತವ, ಕಾಲ ನೋಯಕತ್ತೇವು. ಕುತ್ಕಂದ್ರ ಕುತ್ಕೊಳ ಶಾರಕ್ಕ, ಇಲ್ಲ ಕುತ್ಕೊಂಡ್ ಮಾತಾಡಿದ್ರ ಆತ ಒಂದೆರಡು ಮಾತು. ಅಲ್ಲ ಅಲ್ಲ ಅಲ್ತಕ್ಕ, ನಿಮ್ಮ ಮನೆಗೆ ಹೋಗೋದಿದ್ರೆ ಹೋಗಿ ಒಟ್ಟು ಜಳಕ ಪಳಕ ಮಾಡ್ಕೊಂಡು ಏನಾರ ತಿಂದು ಒಟ್ಟು ಅಡ್ಡ ಪಡ್ಡ ಆಗಿ ಬರ್ಬೇಕತ್ತ. ಏನ್ ಅವಸರತ್ತವ, ನಾ ಇರ್ತಿದ್ದೆಲ್ ತನಕ. ನೀ ಬಂದ್ಮೇಲೆ ನಾ ಹೋಗಿದ್ ಮನೆಗೆ. ಏನ್ ಉಣ್ಣದ ಏನ್ ತಿನ್ನದ ಬಿಡ ಶಾರಕ್ಕ. ಪಾಪ ಹುಡುಗಿ ನೋಡೋದ್ರಾಗ ಕೂಳು ನೀರು ಏನು ಬೇಡ ಅನ್ಸಕತ್ತೈತವ. ಈಕಿನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಹೋಗೋ ಮಟ ಸಮಾಧಾನನ ಇಲ್ಲ ನೋಡ್ ನನಗೆ. ಹಂಗ ಆಕತ್ ಮತ್ತೆ ಏನ್ ಮಾಡೋದವ ಹಂಗ ಮತ್ತೆ ನಾವ್ರ ಆರಾಮ್ ಇರ್ಬೇಕಲ್ಲ ಪೇಷಂಟ್ ನೋಡ್ಕೊಳಕ. ಪೇಷಂಟ್ ನೋಡ್ಕೊಂತ ನೋಡ್ಕೊಂತ ನಾವ ಪೇಷಂಟ್ ಆಗ್ಬಿಟ್ರೆ ನಮ್ಮನ್ನ ನೋಡೋರ್ ಯಾರು? ಅದಕ್ಕೆ ಕೊಟ್ಟು ಏನ್ರ ತಿನ್ಬೇಕತ್ತ ಅಂದೆ. ಇಲ್ಲ ಏನ್ರ ಕಟ್ಟಿಸ್ಕಮ್ಮ ಅಂತ ಹೇಳೇನ್ಪ ಇವ್ರಿಗೆ, ಪರಮೇಶಣ್ಣವ್ರಿಗೆ? ಏ ಬ್ಯಾಡ ಬಿಡ, ಏನು ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಹೇಳಿದ್ರಾತು. ಅಂದಂಗ ಕೂಸು ಹೆಣ್ಣ ಗಂಡಲೆ ಏನ್ ನಾ ಕೇಳಲೇ ಇಲ್ಲವ ಡಾಕ್ಟರ್ನ. ಅಯ್ಯ, ಇಲ್ಲ ಹೇಳಿದ್ರಲ್ಲ ಕೂಗಿ ಹೆರಿಗಾಗತ್ತಿಗೆನ ಹಿಂಗ ಎರಡು ಗಂಡುಡ್ರ ಅಂತಂದು ಲಕ್ಷ್ಯ ಇಲ್ಲ ನಿನಗ? ಎಂತ ಚಲೋದವ ಹುಡುಗರು ಶಾರಲತಕ, ಭಾರಿ ಕೆಂಪಂಗ ನವಣೆ ರಾಶಿಗ ನೋಡವ. ಹಂಗ ಎಷ್ಟರ ಎತ್ತಿಗೆ ಮುದ್ದಾಡ್ಬೇಕಂತ ಆಸೆ ಆಕತಿ. ಏನ್ ಮಾಡ್ತದಿ, ಒಯ್ದು ಗ್ಲಾಸ್ನಾಗ ಇಟ್ಬಿಟ್ಟಾರ, ಎತ್ಕೊಳಂಗಲ್ಲ ಏನು ಮಾಡಂಗಿಲ್ಲ ನೋಡು. ಹಂಗ ದೂರದ್ದು ನೋಡೋದು ಹೊಳ್ಳಿ ಬರೋದು. ಅದಕ್ಕೆ ನಮ್ಮ ಚಿಕ್ಕಮ್ಮರಿಗೆ ಬ್ಯಾಡ್ ಬಿಡ್ರಿ, ಈಗೇನು ಹೊಕ್ಕಿರಿ, ಕರ್ಕೊಂಬರ್ತಾರೆ ಇನ್ನೊಂದು 2 ದಿನದಾಗ ಅಂತಂದು. ಏನವ ನಿಲ್ಲೇ ಇಲ್ಲ. ಅವ್ರ ತಮ್ಮನಂಗ ಹುರಿ ಮಾಡಿ ಕರ್ಕೊಂಡು ಹೋಗ್ಬಿಟ್ರೆ. ನಡಿ ಹೋಗೋನು, ಎಲ್ಲದಾರ ಯಾವ ದವಾಖಾನ್ಯಾಗ ಅದಾರ, ನಾನು ನೋಡಬೇಕು ಮೊಮ್ಮಕ್ಕಳನ್ನ ಅಂತಂದು ಭಾರಿ ದಾನ್ಲಿ ಮಾಡಿ ಕರ್ಕೊಂಡು ಹೋದ್ರವ ಯವ್ವ. ಹೌದಲ್ಲ ಅಲ್ದಕ್ಕ, ನಾ ಬರಕಿನ ಮುಂಚೆ ಭಾಳ ಬೇದಾಡಿದ್ರೇನು ಹುಡುಗಿನ? ಹಂಗ ಬಿಡ ಶರಕ್ಕ, ಭಾಳ ಅಂದ್ರ ಭಾಳ, ಇಲ್ಲ ಅನ್ಕಂಡ್ರೆ ಇಲ್ಲವ. ಏನ್ ಮಾಡೋದು ಈಗ, ನಮ್ದು ತಪ್ಪೈತೆ. ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕಾಗಿತ್ತು ನಾವು ದವಾಖಾನೆ ಬರೋದ್ರಾಗನ ಹೇಳಿಲ್ಲ. ಮತ್ತು ಅದಕ್ಕೆ ಅನ್ನಕತ್ಯಾರ ಅವ್ರು. ನಮಗೆಲ್ಲ ಬಿಟ್ಟು ಪಾಪ ಹಡದ ಹುಡುಗಿಗೆ ಅನ್ನಕತ್ಯಾರಲ್ಲ, ಅದ ಬೇಜಾರಾಗಿದ್ದು ನನಗೆ. ಆಕಿ ಪಾಪ, ಆಕಿ ನೋವು ಆಕಿಗೆ ರಗಡ್ ಇರ್ತೈತೆ ಅಂತದ್ರಾಗ ಗಂಡಕ್ಕೆ ಫೋನ್ ಮಾಡ್ರಿ ಫೋನ್ ಮಾಡ್ರಿ ಅಂತಂದು ಎಲ್ಲಿ ಹೇಳೋದಾಕತ್ತೆ ಆಕಿದು. ಆದ್ರಲ್ಲ ಅಲ್ತಕ್ಕ, ನಿಮ್ಮ ಚಿಕ್ಕಮ್ಮರು ಭಾರಿ ಗಟ್ಟಿವನ್ ಅದಾರವ. ಇಷ್ಟ್ರ ಮಟ್ಟಿಗೆ ಗಟ್ಟಿವನ್ ಅದಾರ ಅಂತ ನನಗೆ ಗೊತ್ತಾಯ್ದಿಲ್ಲ, ಇವತ್ತ ಗೊತ್ತಾಗಿದ್ದು. ನಾನು ಯಾವಾಗಲೂ ಮೆತ್ತ ಮಾತಾಡೋದು ನೋಡಿ ಇವ್ರು ಅಷ್ಟೇನು ಸ್ಟ್ರಾಂಗ್ ಇರಕ್ಕಿಲ್ಲ ಬಿಡು ಹೆಣ್ಮಗಳು ಅಂತ ಮಾಡಿದ್ದೆ. ಇವ್ವ ಯಾ ನಮ್ನೆ ಮಾತಾಡಿದ್ರೆ ಇವತ್ತು ಮೈಯ ನೀರು ಇಳಿದು ಹೋದ ಬಿಡು. ಅಲ್ಲ ಶರಕ, ಅದ್ರಾಗ ಏನು ಗಟ್ಟಿವಂತನ ಐತವ? ಅವ್ರಿಗೇನ ಇವ್ರಿಗೊಂದು ಮಾತು ಅನ್ಬೇಕು ಅನ್ನೋದೇನಿಲ್ಲ ಬಿಡು. ಹಂಗೆ ನೋಡಿದ್ರ ಅತ್ತೆರಾದಾರು ಸೊಸೆಯರಿಗೆ ನಿಂತು ನಳಸರಂಗಿಲ್ಲ. ನಿಮ್ಮ ತವ್ರ ಮನೆಯವ್ರು ಅದನ್ನ ತಂದಿಲ್ಲ, ಹಂಡೆ ಕೊಟ್ಟಿಲ್ಲ, ಬಾಂಡೆ ಕೊಟ್ಟಿಲ್ಲ, ಪ್ಯಾನ್ ಕೊಟ್ಟಿಲ್ಲ ಅಂತೇಳಿ ಕಿಟಿ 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 ಹಂಗ ಒಂದ ಸವನ ಹಚ್ಚಿರ್ತಾರ. ಹಂಗ್ಸ್ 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 ಮಾತಾಡ್ತಾರ ತವ್ರ ಮನೆಯವ್ರನ್ನ. ಹೌದಾ ಲಲಿತಕ್ಕ, ಆ ಲೆಕ್ಕ ನೋಡಕ್ ಹೋದ್ರ ವಿಶಾಲಕ್ಕ ನೂರಕ್ಕೆ ನೂರತ್ ಮಾತಾರವ. ಅದ ಮತ್ತ ಮೊಮ್ಮಕ್ಳಿಗೆ ಹಿಂಗಾತಲ್ಲ ಅನ್ನೋ ಬೇಜಾರಕ್ಕ ಮಾತಾಡ್ಯಾರ ಅವ್ರು, ಇಲ್ಲದ್ರ ಮಾತಾಡಾರಲ್ಲ. ನೋಡ್ತಿಲ್ಲ ಮದ್ವೆಯಾಗ ಕುಬಸ್ದಾಗ ಯಾ ನಮ್ನಿ ಅವ್ರ ಯಾರು ಮಾಡ್ತಾರ ಹೇಳೋದು? ಸೊಸಿದೆಲ್ಲ ತಾವ ತಮ್ಮ ಮೈ ಮೇಲೆ ಹಾಕ್ಯಂದು ಆ ಪರಿ ಖರ್ಚು ಮಾಡಿದ್ರು. ಏನು 1 ರೂಪಾಯಿದ್ದು ಏನು ಬಗ್ಸಿಲ್ಲ ಅವ್ರ ತವ್ರು, ಇವ್ರ ತವ್ರ ಮನೆ ಕಡೆದ್ದ.
ಅಂತಾರ ಹಿಂಗೆ ಮಾತಾಡ್ಯಾರಂದ್ರ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರಕ್ಕಿಲ್ಲ ನೋಡು, ನೀನ ವಿಚಾರ ಮಾಡು. ಹೌದು ಬಿಡಲ್ಲ ತಕ್ಕ, ನೋಡೇವಲ್ಲ ನಾವು, ಏನು 1 ರೂಪಾಯಿ ಏನು ಕೇಳಿಲ್ಲ ಬಿಡು. ಹಂಗೆ ನೋಡಕ್ ಹೋದ್ರ ಇನ್ನು ಇಲ್ಲೇ ಬಳೆ ಹಿಡಿಸ್ತಿರ್ಗೆ, ಹಂದ್ರ ಹಾಕರ್ಗೆ, ಮೆಹಂದಿ ಹಾಕರ್ಗೆ, ಒಂದು ಎರಡು ಅರ್ಶಿನ ಹಚ್ಚೋದು, ಹೋಗ ನಿನ್ನ ಓಟ್ ಖರ್ಚು ತಮ್ಮ ಮೇಲೆ ಎಳ್ಕೊಂಡು ಮಾಡ್ಯಾರ ಪಾಪ. ಅನ್ಬಾರ್ದು ಅಂತ ಮಾತೆಲ್ಲ. ನಾವು ತಿಳ್ಕೊಬೇಕು. ಏನ್ ಮಾಡ್ತೀವಿ, ಅವ್ರ ಕಷ್ಟ ನಮಗೆ ಅರ್ಥ ಆಗವಲ್ದು, ನಮ್ಮ ಸಂಕಟ ಅವ್ರು ತಿಳಿವಲ್ದು.
ಅಲ್ಲ ಲಲಿತಕ್ಕರ, ನೀವು ಪಾಪ ಏನು ತಿಂದ ಇಲ್ಲ, ಭಾಳ ಹೊತ್ತಾತು. ಒಟ್ಟು ಇಡ್ಲಿ ಕಟ್ಟಿಸ್ಕೊಂಬಂದಾನಿ, ನೀವು ಶಾರಕ್ಕರ್ ಕೂಡ ತಿನ್ನೋಗ್ರಿ. ನಾ ಇಲ್ಲಿ ಕುಂದಿರ್ತೇನೆ ಒಂದು ಗಳಿಗೆ ನನ್ನ ಮಗಳಂತ್ಯಕ್ಕ.
ನಡೀತತ್ತು ತರ್ಲಿಲ್ಲದ್ರನ ಈಗ ತಂದ ಬಿಟ್ಟೇರಿ, ಇಲ್ಲ ಕುಂತ ತಗೊಳ್ರಿ ಮತ್ತೇನು.
ಹ್ಞೂ ಸರಿ ತಗೋರಿ, ಹಂಗೆ ಮಾಡ್ರಿ ಹಂಗಾರ. ಚಾನ ಐತ್ರಿ, ಹಾಳ್ಯಾಗ ಹಾಕಿ ಕೊಟ್ಟನ, ಒಂದೆರಡು ಪೇಪರ್ ಕಪ್ ಅದಾವು, ಅದ್ರಾಗ ಹಾಕ್ಯಂಡು ಕುಡಿದ್ ಬಿಡ್ರಿ.
ಏ ಇರ್ಲಿ ಬಿಡ್ರಿ, ನಡೀತದೆ ಅಣ್ಣಾರ. ಅದೇನ್ ಮತ್ತೆ ಹೊರಗೆ ಹೋದಾಗ ಹೆಂಗ್ ಇರ್ತೈತೆ ಹಂಗ ಅಡ್ಜಸ್ಟ್ ಮಾಡ್ಕೊಳದ್ರಿ.
ಲಲಿತಕ್ಕರ, ಮೀನಾಕ್ಷಿಗೆ ಏನು ತಂದಿಲ್ಲ ನಾನು, ಇಡ್ಲಿನ ಒಂದು ಪ್ಲೇಟ್ ಜಾಸ್ತಿ ಕಟ್ಟಿಸ್ಕೊಂಬಂದಾನಿ, ಮತ್ತು ತಿಂತಾಳ ಅಂದ್ರೆ ಅದನ್ನ ಕೊಟ್ಬಿಡ್ರಿ ಆಕಿಗಿನ.
ಏ ಇಲ್ಲಪ್ಪ, ಆಕಿ ಇವತ್ತೇನ ತಿನ್ನಂಗಿಲ್ಲ, ನಾಳೆ ಮುಂಜಾನೆ ತನಕನ ಒಮ್ಗೆ ನಾಳೆ ಮುಂಜಾನೆ ಬಿಸಿ ಬಿಸಿ ಗಂಜಿ ಕೊಟ್ರಾತ, ಡಾಕ್ಟರ್ನ ಕೊಡಕ್ಕೆ ಹೇಳಿಲ್ಲ ಅದಕ್ಕೆ.
ಹೌದ್ರಾ, ಸರಿ ತಗೋರಿ ಹಂಗಾರ, ನೀವು ತಿಂದ್ಬಿಡ್ರಿ.
ಅಂದಂಗ ನಿಮ್ಮ ಮಳೆಯಾಗ ಫೋನ್ ಮಾಡಿದ್ರೇನ್ರಿ?
ಇಲ್ರಿ, ನಾನೇನು ಫೋನ್ ಗೀನ್ ಮಾಡಕ್ಕೆ ಹೋಗಿಲ್ಲ. ನಾಗಣ್ಣಾರ ಫೋನ್ ಮಾಡಿ ಹೇಳಕತ್ತಿದ್ರು, ಹಿಂಗೆ ಹಿಂಗೆ ಆಗೈತಪ್ಪ, ಮೀನಾಕ್ಷಿ ದವಾಖಾನೆ ಆಗದಾಳ ಅಂತಂದು. ಅವು ಬಂದ್ರೆ ಬರ್ಬೋದು ನೋಡ್ರಿ ಇನ್ನೊಂದು 10-15 ನಿಮಿಷನೇ, ಭಾಳ ಅಂದ್ರೆ ಭಾಳ ಹೊತ್ತಾತಲ್ಲ ಫೋನ್ ಮಾಡಿನ.
ಹೌದ್ರಾ, ಚಲೋ ಆತ್ ಬಿಡ್ರಿ ಹಂಗಾರ. ನಡಿ ಶರಕ, ಒಟ್ಟು ಕೈ ಪೈ ತುಕ್ಕೊಂಬಂದು ಇಲ್ಲೇ ಕುಂತ್ ತಿಂದ್ರ ಅತ್ತಾಗ, ಮತ್ತು ನಾವು ಅತ್ಲಾಗ ಹೋದ್ರ ಹುಡುಗಿ ಒಂದ ಆಕೈತಿ ಇಲ್ಲಿ. ನಡಿಲ್ಲ ತಕ.
ನೀ ಬರ್ತೀಯನಾ ಗುಂಡವ? ದವಾಖಾನೆಗೆ ಹೋಗಿ ಒಟ್ಟು ಸುಮ್ಮಿ ಮಗಳು ಮಾತಾಡ್ಸ್ಕೊಂಡ್ರ ಬಂದ್ರಕತ್ತು. ಪಾಪ ಹೆರಿಗೆ ಆಗೈತಂತ, ನಾವು ಹೋಗೇ ಇಲ್ಲವ. ಹೌದಾ, ಯಾರ್ಯಾರು ಹೊಂಟಿರಿ? ಅಲ್ಲ, ಯಾರ್ಯಾರು ಅನ್ನಕ್ಕೇನ, ನಾನು, ಹೇಮಿ, ಆಕೆ ಒಬ್ಬಾಕಿ ಆಸಿ ಬಂದ್ಲಂದ್ರೆ ಆಕೆ ಹನುಮವ್ವ ಮಗಳನ್ನಂತೂ ಮತ್ತು ಬಲಂಗಸ ಇದ್ದಂಗೆ ಆಕೆ ಹನುಮಪ್ಪ, ಆಕೆ ಹನುಮಪ್ಪನ ಬಾಲ ಹಂಗಿದ್ದಂಗೆ ಅವ್ರ ತಾಯಿ ಮಗಳು. ನಾವು ಒಂದು ನಾಲ್ಕು ಮಂದಿ ಹೊಂಟೇವ್ ನೋಡು, ಬರ್ತದ್ರ ಬಾ ಮತ್ತು ನೀನು. ಹ್ಞೂ ಹ್ಞೂ ಸುಪ್ನಾತಿ ಸುಬ್ಬಿ, ಹೋಗೋದಿದ್ರೆ ತಾನು ಹೋಗ್ಬೇಕು, ನನ್ನ ಎದಕ್ಕೆ ಜೊತೆ ಹಾಕ್ಯಬೇಕು ಮತ್ತೆ? ದವಾಖಾನೆ ತನಕ ಹೋದ್ರ ಮತ್ತೆ ಸುಮ್ಮನೆ ಬ್ರೆಡ್ಡು ಬಿಸ್ಕಿಟು ಹಣ್ಣು ಎಳ್ನೀರು ಅದು ಇದು ಅಂತ 16 ದಿವಸ ಒಯ್ಬೇಕು. ಸುಮ್ಮನೆ ಒಲ್ಲೆ ಅಂದ್ಬಿಡ್ತಂತಡಿ. ಹೌದು, ನಾವು ಒಲ್ಲೆ ಅಂದೆ ಅಂದ್ರೆ ನಾನು ಒಬ್ಬಕ್ಕೆ ನಿಷ್ಠುರಕ್ಕ, ನೀವರೆಲ್ಲ ಹೋಗಿ ಬಂದು ಚಲೋ ಅನಿಸ್ಕೊಂತಾರ ನೋಡು, ಏನು ಬರಲೇ ಇಲ್ಲ ಅಂತ ಮತ್ತೆ ನನಗೆ ಒಂದು ಮಾತು. ಹಾಂ ಸರಿ, ಹಿಂಗೆ ಮಾಡ್ತಾನೆ ತಡಿ ಇದಕ್ಕೆ ಐಡಿಯಾನ. ಅಲ್ಲ ಖುಷಿ, ಹೆಂಗೆ ವಿಚಾರ ಮಾಡ್ತೀನಿ ನೀನು? ಈಗ ದವಾಖಾನೆ ತನಕ ನೋಡಕ್ಕೆ ಹೋದ್ವಿ ಅನ್ನ, ಹಾಂ ಅವಾಗ ಕೇಳಬೇಕಾಕತೆ, ನಿನ್ನ ಮಕ್ಳು ಎಲ್ಲದವವ, ನಿನ್ನ ಮರಿ ಎಲ್ಲದವವ, ಹಾಂ ಹೆಂಗದವು ಏನದವು ಅಂತ ಮಾತಾಡಬೇಕ. ಅವಾಗ ಆಕಿಗೆ ಇನ್ನಟ್ಟು ನೋವು ಆಕತಿಲ್ಲ. ನಾವಾಗಿ ದವಾಖಾನೆ ತನಕ ಹೋಗಿ ಆರಾಮಿದ್ದಾಕಿನ್ನ ಇನ್ನಟ್ಟು ಆರಾಮಿಲ್ದಂಗೆ ಮಾಡಿ ಬರ್ತೇವೆ ನೋಡು. ಅದಕ್ಕೆ ನಾ ಏನಂತಾನೆ, ದವಾಖಾನೆಗೆ ಹೋಗೋದ ಬೇಡ, ಸುಮ್ಮನೆ ಮತ್ತೆ ಮನೆಗೆ ಬಂದ್ಮೇಲೆ ಇಲ್ಲ ಮನೆಗೆ ಹೋಗಿ ನೋಡಿ ಬಂದ್ಬಿಡೋಣಂತ. ಏನಂತಿದಿ? ಹೌದು ನೋಡ, ನನ್ನ ವಿಚಾರನ ಬರಲಿಲ್ಲ ಇದು. ಪಾಪ ಕೂಸ್ನ ಎರಡು ದವಾಖಾನೆ ಸೇರ್ಸ್ಯಾರಂತ, ಅವೇನು ಬದುಕ್ತವ ಅನ್ನೋ ಭರೋಸೆ ಇಲ್ಲ ಬಿಡು. ಏನೋ ಭಾಳ ನಿಸ್ತುಕಾಗ್ಯಾವು ಅಂತನೂ ಅಂದ್ರವ. ಪಾಪ ಇಂಥದ್ರಾಗ ಹೋಗಿ ನಾವು ಆಕಿ ನೋವು ಮಾಡೋದ್ಯಾಕೆ, ಬ್ಯಾ ಬಿಡು, ಆರಾಮಾಗಿ ಮನೆ ಬರಲಿ, ಆಮೇಲೆ ಮಾತಾಡ್ಸೋಣ ಅಂತ.
ಏ ಇಲ್ಲ ಹೋಗ, ಹಡದ ದಿನ ಏನೋ ಒಂದಿಟ್ಟು ನಿಸ್ತುಕಾಗಿದ್ವು ಅಂತ ತಿರುಗು ದವಾಖಾನೆ ಸೇರ್ಸಿದ ಮೇಲೆ ಬೇಸಿದಾವಂತ ಈಗ ಏನಿಲ್ಲ ತೊಂದ್ರಿ, ಕರ್ಕೊಂಡೋಗಿ ಹಾಲು ಕುಡಿಸ್ಕೊಂಡ್ ಮತ್ತೆ ತಂದಿಡ್ರಿ ಅಂತ ಅಂದಾರ ಅಂತ ಆಟ. ಹಾಗಾಗಿ ಹಾಲು ಕುಡ್ಸಕ್ಕೆ ಕರ್ಕೊಂಬಂದಿದ್ರಂತ ಅವಾಗ್ಲೇನ ಹಾಲ ನಿನ್ನೆ ರಾತ್ರಿನ ಇವತ್ತು ಮುಂಜಾನೆನ ಅಂದ್ರು ನೋಡು, ಹಾಲು ಕರ್ಕೊಂಬಂದು ಮತ್ತೆ ಕರ್ಕೊಂಡೋಗಿ ಇಟ್ಟಾರಂತ ಈಗ. ಹಂಗಾಗಿ ಅವು ಬೇಸದಾವ್ ಬಿಡು, ಏನಾಗೋದಿಲ್ಲ ಅವಕ್ಕೇನಾಕತಿ. ಏನ ಹಾಲು ಹಾಲು ಬಿದ್ದವಂತ, ಬಾರಿ ಗಡ ಬಿದ್ದವ್ ಬಿಡು. ಏನ 3 ದಿನ ತನಕ ಹಾಲ ಬೀಳೋದಿಲ್ಲವ, ಈಕಿಗೆ ಹೆಂಗೆ ಇಷ್ಟು ಗಡ ಬಿದ್ದವ ಏನ? ಮನೆಗೆ ಹೆರಿಗಾದ್ರ ಬಿಸಿ ಬಿಸಿ ನೀರು ಹಾಕ್ತಾರ ಮೈಗೆ, ಕುಡಿಯಕ್ಕೆ ಗಂಜಿ ಬಿಸಿದು ಚಾ ಬ್ರೆಡ್ ಹಂಗೆ ಕೊಡ್ತಾನೆ ಇರ್ತಾರವ. ಹಾಗಾಗಿ ಹಾಲು ಹಿಂದೆ ಬಿದ್ದ ಬಿಡ್ತಾವು. ಹಂಗಂದ್ರೆ 3-3 ದಿನ ಹಿಡಿದಿರ್ತಾವು. ಅಂತಂದ್ರೆ ಈಕಿಗೆ ಏನಿಲ್ಲ, ಅದೇನು ಕುಡ್ದ್ವ ಏನೋ ಯಾರಿಗೆ ಗೊತ್ತು. ಅಯ್ಯ ಮೊದ್ಲಿನಂಗೆಲ್ಲ ಇಲ್ಲ ಬಿಡ ಏಕೆ ಗುಂಡವಕ್ಕಿಗೆ. ಮೊದ್ಲೆಲ್ಲ ಜೇನುತುಪ್ಪ ನೆಕ್ಸರು, ಆಕಳ ಹಾಲು ಹಾಕರು, ಈಗ ಹಾಗೆಲ್ಲ ಇಲ್ಲ. ಹಾಲು ಬರಲಿ ಬರ್ದಂಗಿರ್ಲಿ, ಅಂಟ್ನಂಗೆ ಹಳದಿ ಬಣ್ಣದ ಬರ್ತೈತಲ್ಲ ಅದನ್ನ ಕುಡಿಸ್ರಿ ಮಕ್ಕಳಿಗೆ, ಅದ ಗಟ್ಟಿ ಆಕೈತಿ ಮಕ್ಕಳಿಗೆ, ಚಲೋ ಆರೋಗ್ಯಕ್ಕೆ ಅಂತ ಹೇಳ್ತಾರೆ ಡಾಕ್ಟ್ರಿಗೆ. ಹಾಗಾಗಿ ಅದನ್ನ ಕುಡ್ದದ್ದತ್ ಬಿಡು, ನಿನಗೆ ಎದಕ್ಕೆ ಬೇಕದು? ಹೌದೇನ, ಹಂಗೆಲ್ಲ ಐತೇನ, ನನಗೆ ಗೊತ್ತಿದ್ದಿಲ್ಲವ. ಅದು ಹೆಂಗೆ ಗೊತ್ತಾಕತಿ? ಒಂದಕ್ಕೆ ಗಟ್ಟಿಗೆ ಗುಂಡ್ಕಲ್ಲದಂಗ, ಮೊದ್ಲ ಗುಂಡವ ಗುಂಡ್ಕಲ್ಲದಂಗ ಆಗ್ಬಿಟ್ಟಿಯ, ಇನ್ನೊಂದು ಹಡ್ದದ್ರ ಮಾಡಿದ್ರ ಗೊತ್ತಾಕತ್ತು. ಥೂ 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 ಪುಷಿ, ಒಟ್ಟ ನಾಚಿಗೆ ಮಾನ ಮರ್ಯಾದೆ ಏನಿಲ್ಲ ನೋಡು. ಹೋಗಲೇ, ನನಗ ಮಗಳ ಮದುವೆಯಾಗಿ ಹಳೆಯ ಬಂದಾನ, ಈಗ ಇಂಥವೆಲ್ಲ ಹೇಳಕ್ ಬಂದಾಳ. ಹೋಗ್ ನಡಿ. ಅಯ್ಯ ಅದಕ್ಕೇನೈತಿ, ಹಿಂದಿನ ಕಾಲದಾಗೆಲ್ಲ ನಮ್ಮ ಅಮ್ಮರು ಅವರೆಲ್ಲ ಹಡಿತಿದ್ದಿಲ್ಲನ, ಅತ್ತಿ ಸೊಸೆ ಜೊತೆಗೆ ಆಡ್ಯಾರು, ತಾಯಿ ಮಕ್ಕಳ ಜೊತೆಗೆ ಆಡ್ಯಾರು. ಹಂಗ ನೋಡ್ ಮತ್ ನೀನು ಒಂದ್ಸಲ ಟ್ರೈ ಮಾಡ್ತಿದ್ರ ಮಾಡು, ಮಗಳು ತಾಯಿ ಜೊತೆಗೆ ಹಡದ್ ಬಿಡುವಂತ್ರಿ. ಏನವ ಎಲ್ಲಾರ್ದು ಊಟ ಆತೇನ, ಆರಾಮ್ ನಿಂತ್ರಲ್ಲ? ಇನ್ನೂ ಆಗಿಲ್ಲ ಬಾರ ಬಗ್ಗೆ, ಹಿಂಗ ನಿಮ್ದ ಸುದ್ದಿ ಮಾತಾಡ್ಕೆ ಅಂತ ನಿಂತಿದ್ವಿ, ಇನ್ಮೇಲೆ ಆಗ್ಬೇಕು ನೋಡು ಊಟ. ನೀ ಏನ ಬುತ್ತಿ ತಗೊಂಡ್ ಹೊಂಟೇನ್ ದವಾಖಾನೆಗೆ? ಹ್ಞೂ ರೀ, ಅಣ್ಣಗ ಲಲಿತಕ್ಕರಿಗೆ ಮತ್ತು ಅವ್ರ ಮನೆಯವ್ರಿಗೆ ಶಾರಕ್ಕರಿಗೆ ಎಲ್ಲರಿಗೆ ಸೇರಿಸೆ ತಗೊಂಡ್ ಹೊಂಟಾನೆ. ಮತ್ತು ಪಾಪ ಅವರು ಎಲ್ಲರೂ ದವಾಖಾನೆಗೆ ಅದಾರ, ನಾನು ದವಾಖಾನೆಗೆ ಇದ್ರೆ ಮನೆ ಮಾಡಾರ ಯಾರು ಅಂಥೇಳಿ ನಾನು ಮನ್ಯಾಗ ಉಳ್ಕೊಂಡಾನೆ. ಮನ್ಯಾಗ ನೋಡಿದ್ರೆ ಅಮ್ಮ ಅವ್ವ ಅವ್ರಿಗೆ ಮಾಡೋದಾಗಂಗಿಲ್ಲ, ಅದಕ್ಕೆ ಕೊಟ್ಟು ನಾ ಮನ್ಯಾಗ ಮಾಡಿದೆ ಅಂದ್ರೆ ಅವ್ರ ದವಾಖಾನೆ ನೋಡ್ಕೊಂಡು ಆಮೇಲೆ ಪಾಪ ಕರ್ಕೊಂಬರ್ತಾರ ಅಂತಂದು ಮನೆ ಮಾಡಾಕತ್ತೇನೆ ನೋಡ್ರಿ ನಾನು. ಅಯ್ಯೋ ಪಾಪ ಭಾಗ್ಯ ನೋಡಿದ್ರೆ ಅಯ್ಯೋ ಅನಿಸ್ತತ್ ನನಗಂತೂ. 3 ದಿನ ಆತ್ ನೋಡು ಹಿಂಗ ದೋಕಾಕತ್ತಾಳ. ತಂದ ಅಂಗಡಿ ಮಂಗಡಿ ಎಲ್ಲ ಬಂದಿಟ್ಟು ದುಡಿಮೆ ಪಡಿಮೆ ಎಲ್ಲ ಕೇಡ್ ಮಾಡ್ಕೊಂಡು ಅವ್ರ ಅಣ್ಣನ ಮನ್ಯಾಗ ಹಿಂಗ ಕೆಲಸ ಮಾಡಾಕತ್ತಾಳ ನೋಡು. ಭಾರಿ ಗಟ್ಟಿ ಹೆಣ್ಮಗಳು. ಅಲ್ಲ, ನಮ್ಮ ಅಣ್ಣ ನಮ್ಮ ಅತ್ತಿಗೆಮ್ಮ ನಮ್ಮ ಮನ್ಯಾಗ ನಾನು ಅಡುಗೆ ಮಾಡಿದ್ರೆ ನಿಮಗೆ ಯಾಕೆ ಅಯ್ಯೋ ಅನಿಸ್ಬೇಕು? ಹಾಂ, ಯಾಕೆ ಅನಿಸ್ತೈತೆ ಹೇಳ್ರಿ ಅದು? ನಾನಿವತ್ತು ನನ್ನ ಮಗಳು ಕರ್ಕೊಂಡು ಒಂದು ಮೆಟ್ಟಾಗಿ ನಿಂತ್ಕಂದನಿ ಅಂದ್ರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆಮ್ಮನ ಕಾರಣ. ಹಾಂ, ಅವರ ಇಲ್ಲ ಅಂದಿದ್ರೆ ನಾವು ಇಲ್ಲಿ ತನಕ ಇರ್ತಿದ್ವಿ. 2-3 ದಿನ ಕೂಲ್ ಕೇಡಾಕತ್ತೆ ಅಂತಂದು ಅವ್ರು ಮಾಡಿದ್ದು ಉಪಕಾರ ಎಲ್ಲ ಮರ್ತು ಬಿಡೋದ, ಹತ್ತಿದ್ದೇಣೆ ಒದ್ದು ಬಿಡೋದನ? ಇದೇ ಏನು ನಾವು ಕಲಿಯೋದು ಶಿಕ್ಷಣನ? ನೋಡ್ರಿ, ಇವತ್ತು ಮಾತಾಡಿರಿ, ಏನೋ ಒಂದೇ ಸಲ ಮಾತಾಡಿರಿ ಅಂಥೇಳಿ ನಾನು ಸುಮ್ಮನದನಿ. ಈಗ ಜಾಸ್ತಿ ನಿಮ್ಮ ಜೊತೆಗೆ ಮಾತಾಡ್ಕೊಂತ ನಿಲ್ಲೋಷ್ಟು ನನಗೂ ಪುರ್ಸತ್ತಿಲ್ಲ. ಇದೇ ಮಾತು ಇನ್ನೊಮ್ಮೆ ಯಾವಾಗ ನನ್ನ ಕಿವಿ ಬಿತ್ತು ಮತ್ತು ನೋಡ್ರಿ ನನ್ನಿಂದ ಬಂತು ಅನ್ಬೇಡ್ರಿ. ನಮ್ಮ ಅಣ್ಣ ಅತ್ತಿಗೆಮ್ಮನ ಬಗ್ಗೆ ಇನ್ನೊಂದು ಬ್ರ ಅಂತ ನಿಮ್ಮ ಬಾಯ ಬರಬಾರ್ದು ಶಬ್ದ.
ಅಯ್ಯ ಹೋಗ ಭಾಗ್ಯ, ನಮಗೆ ಎದಕ್ ಬೇಕು ಏನೇನಾರ ಮಾತಾಡೋ ಅಂತದು? ಹೌದು, ಹತ್ತಿದೇಣಿ ಯಾರ ಓದಿತಾರೇನ? ನಾನು ಹಂಗಲ್ಲ ಅಂದದ್ದು. ನಿಂದು ದುಡಿಮ್ ಕೇಡ ಆಕತಿ ಅಂತ ಗೊತ್ತಿದ್ರು ನೀನು ಹಿಂಗೆ ಮಾಡಾಕತ್ತಿಯಲ್ಲ, ನಿನ್ನಂತ ತಂಗಿ ಸಿಗ್ಬೇಕಾರ ಪುಣ್ಯನ ಮಾಡ್ಯಾರ ಅವರು ಅಂತಂದು ಹೇಳಾಕತ್ತಿದ್ನವ. ನಾನೇನು ಅಂದಿಲ್ಲವ. ಮತ್ತು ನೀನು ಅದನ್ನ ಪಟ್ಟು ಹಿಡ್ಕೊಂಡು ಮತ್ತೇನಾರ ಹೇಳ್ಗಿಳಿಯವ ಸುಮ್ಮನೆ ಮುಂದೆ. ನನಗೆ ಇಲ್ಲಿ ತಗೊಂಡೋಗಿ ಅಲ್ಲಿ ಹೇಳೋದು, ಅಲ್ಲಿ ತಗೊಂಬಂದು ಇಲ್ಲಿ ಹೇಳೋದು, ಇಂಥದ್ದೆಲ್ಲ ಮಾಡಿ ರೂಢಿ ಇಲ್ಲ. ನಾ ಅಂಥದ್ದು ಏನೂ ಮಾಡಕ್ಕೆ ಹೋಗಂಗಿಲ್ಲ. ಸರಿ ತಗೊಳ್ರಿ, ನಾ ಬರ್ತಾನೆ, ಟೈಮ್ ಆಕತ್ ನನಗೆ. ಪಾಪ ನಮ್ಮ ಅಣ್ಣಗ ಹೊಟ್ಟೆ ಸ್ಕಂದತೇನ, ಮುಂಜಾನೆ ಏನೇ ತಿಂದಿಲ್ಲ, ಹಂಗೆ ಹೋಗೈತೆ ನಮ್ಮ ಅಣ್ಣ.